ಮಹಾರಾಷ್ಟ್ರ ಕರ್ನಾಟಕ ನಡುವಿನ ಸಾರಿಗೆ ಸೇವೆ ಬಂದ್ ಮಾಡಲಾಗಿದೆ. ನೋಡಿ, ನಿನ್ನೆ ಆದಂತಹ ರಾದ್ಧಾಂತದಿಂದ ಈಗ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ. ಕೊಲ್ಲಾಪುರದಲ್ಲಿ ಶಿವಸೇನೆ ಧರಣಿ ಹಿನ್ನೆಲೆ ಬಸ್ ಬಂದ್ ಆಗಿದೆ. ಕೊಲ್ಲಾಪುರಕ್ಕೆ ತೆರಳುವಂತಹ ಎಲ್ಲಾ KSRTC ಬಸ್ಗಳನ್ನ ನಿಲ್ಲಿಸಲಾಗಿದೆ. ನಿಪ್ಪಾಣಿ, Belagavi ಮಾರ್ಗವಾಗಿ ತೆರಳುವಂತಹ ಬಸ್ಗಳು ಇವತ್ತು ಸಂಚರಿಸೋದಿಲ್ಲ. ದಿನನಿತ್ಯ ಕೊಲ್ಲಾಪುರಕ್ಕೆ ನೂರ ಇಪ್ಪತ್ತು ಬಸ್ಗಳು ಹೋಗ್ತಾ ಇದ್ವು. ಮಧ್ಯಾಹ್ನದ ಬಳಿಕ ಪರಿಸ್ಥಿತಿಯನ್ನ ನೋಡಿಕೊಂಡು ಮುಂದಿನ ತೀರ್ಮಾನವನ್ನ ಕೈಗೊಳ್ಳಲಾಗತ್ತೆ. ಈಗಾಗಲೇ ಬಸ್ಗಳನ್ನ ಸ್ಥಗಿತಗೊಳಿಸಿದೆ ಮಹಾರಾಷ್ಟ್ರ. ಕರ್ನಾಟಕಕ್ಕೆ ಬರುವಂತಹ ಎಲ್ಲಾ ಮಹಾರಾಷ್ಟ್ರ ಬಸ್ಗಳು ಸ್ಥಗಿತವಾಗಿದೆ. ಏನು ಕಂಡಕ್ಟರ್ ಮೇಲೆ ಹಲ್ಲೆ ಆಯ್ತು, ಅದಾದ ನಂತರದಲ್ಲಿ ಕರ್ನಾಟಕದ ಬಸ್ಗಳು ಮಹಾರಾಷ್ಟ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಕಪ್ಪು ಮಸಿಯನ್ನ ಬಳಿಯಲಾಯಿತು, ಈ ರೀತಿ ಉದ್ದಟವನ್ನ ನಡೆಸಲಾಯಿತು. ಅದಾದ ನಂತರದಲ್ಲಿ ಈಗ ಮಹಾರಾಷ್ಟ್ರದ ಬಸ್ಗಳು ಸ್ಥಗಿತವಾಗಿದೆ. ಇನ್ನು ರಾಜ್ಯದಿಂದ ಹೋಗುವಂತಹ ಬಸ್ಗಳನ್ನ ಕೂಡ ಮುಂದೆ ನೋಡಿಕೊಂಡು, ಪರಿಸ್ಥಿತಿಯನ್ನ ನೋಡಿಕೊಂಡು ತೀರ್ಮಾನವನ್ನ ಕೈಗೊಳ್ಳಲಾಗುತ್ತೆ.